ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರೋ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು candle wax reading ಆಗಿರುತ್ತೆ. ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ. ನಿಮ್ಮ ಪಾರ್ಟ್ನರ್ ಇರ್ಬೋದು, ಇಲ್ಲ ನಿಮ್ಮ ಲವರ್ಸ್ ಇರ್ಬೋದು, ಇಲ್ಲ ಥರ್ಡ್ ಪಾರ್ಟಿ ಸಿಚುವೇಶನ್ನ ಎದುರಿಸ್ತಾ ಇರುವಂಥವ್ರಾಗಿರ್ಬೋದು. ಇವರೆಲ್ರಿಗೂ ಕೂಡ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಕೂಡ ಹಾಗೆ ಇರುತ್ತೆ. ಹಾಗಾಗಿ ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿಗಳು ಏನಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಗಳನ್ನು ನೆನ್ಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿನ ನೆನ್ಪು ಮಾಡಿಕೊಂಡು ಅವರ ಸದ್ಯದ ಪರಿಸ್ಥಿತಿ ಬಗ್ಗೆ ತಿಳ್ಕೊಳ್ಳೋದಾದರೆ ಅವರ ಸದ್ಯದ ಪರಿಸ್ಥಿತಿ ಹೇಗಿದೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ವ್ಯಕ್ತಿನ ನೆನ್ಪು ಮಾಡಿಕೊಂಡು ಹೇಗಿದೆ ಅಂತ ನೋಡೋಣ. ನಿಮ್ಮ ವ್ಯಕ್ತಿಯ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ಒಂದು ಮಾನಸಿಕವಾಗಿ ಕುಗ್ಗಿರುವಂಥದ್ದು ಕಾಣಿಸ್ತಿದೆ. ಒಂದು ಮನಸ್ಸು ಚಂಚಲ ರೀತಿಯಲ್ಲಿ ನಿಮ್ಮ ವ್ಯಕ್ತಿ ಇರ್ಬೋದು. ಒಂದು ಟ್ರಾನ್ಸ್ಫರ್ಮೇಷನ್, ಒಂದು ಟ್ರಾನ್ಸ್ಪೋರ್ಟ್ ಸಿಗೋ ಥರ, ಅಂದರೆ ಒಂದು ರೀತಿ ಬದಲಾವಣೆಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲೋ ಪ್ರಯಾಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ವ್ಯಕ್ತಿ ಸದ್ಯಕ್ಕೆ. ಎಲ್ಲೋ ಪ್ರಯಾಣ ಹೋಗೋದ್ರ ಕಡೆ ಹೆಚ್ಚು ಗಮನನ ಕೊಡ್ತಾ ಇದ್ದಾರೆ. ಮತ್ತು ಒಂದು ರೀತಿ ಬದಲಾವಣೆಗಳು ಸದ್ಯಕ್ಕೆ ಅವ್ರಿಗೆ ಅವಶ್ಯಕತೆ ಇದೆ. ಏನೋ ಒಂದು ತುಂಬ ಮಾನಸಿಕವಾಗಿ ಒಂದು ವಿಚಾರದಲ್ಲಿ ತುಂಬ ನೋವಾಗಿರ್ಬೋದು, ಹರ್ಟ್ ಆಗಿರ್ಬೋದು. ಆ ವಿಚಾರವಾಗಿ ಯೋಚನೆ ಮಾಡಿಕೊಂಡು ಒಂದು ರೀತಿ ಅವರಿಗೆ ಸದ್ಯಕ್ಕೆ ಬದಲಾವಣೆ ಅವಶ್ಯಕತೆ ಇದೆ ಅಂತ ಅಂದ್ಕೊಂಡು ಎಲ್ಲೋ ಪ್ರಯಾಣ ಹೋಗುವಂಥದ್ದು ಕೂಡ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ಮ ವ್ಯಕ್ತಿ ಸದ್ಯಕ್ಕೆ ಮೀಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ರೊಮ್ಯಾಂಟಿಕ್ ಆಗಿ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಒಂದು ರೀತಿಯಲ್ಲಿ ಅವರು ಇಬ್ಬರ ಮಧ್ಯೆ ಥರ್ಡ್ ಪಾರ್ಟಿ ಸಿಚುವೇಶನ್ ಬಗ್ಗೆ ಹೇಳೋದಾದರೆ ಇಬ್ಬರ ಬ ಇಬ್ಬರ ಮಧ್ಯೆ ಅವರು ಸಿಕ್ಕಾಕೊಂಡಿರುವಂಥದ್ದು ಕೂಡ ಇದೆ. ಅಂದರೆ ನಿಮ್ಮ ಜೊತೆ ಅಲ್ಲದೇ ಬೇರೆಯವರು ಕೂಡ ಅವ್ರಿಗೆ ಕನೆಕ್ಷನಲ್ಲಿ ಇರ್ಬೋದು. ಅವರಿಬ್ಬರ ಮಧ್ಯೆ ಒಂದು ರೀತಿಯಲ್ಲಿ ಒದ್ದಾಟಗಳು ನಡೀತಾ ಇರ್ಬೋದು, ಸ್ಟಕ್ ಎನರ್ಜಿಲಿ ಇರ್ಬೋದು, ಕಣ್ಣೀರು ಹಾಕ್ತಾ ಇರ್ಬೋದು. ಇಂಥ ಸಿಚುವೇಶನ್ನ ಯಾಕೆ ನಾನು ಮಾಡಿಕೊಂಡೆ ಅನ್ನೋ ಒಂದು ರೀತಿಯಲ್ಲಿ ಅವರು ಥಿಂಕಿಂಗ್ ಮಾಡ್ತಾ ಇರ್ಬೋದು. ಮತ್ತು ಇಲ್ಲಿ ನಿಮ್ಮ ಪಾರ್ಟ್ನರ್ ಆಗಿದ್ದರೆ, ನಿಮ್ಮ ವ್ಯಕ್ತಿಗಳಾಗಿದ್ದರೆ, ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿದ್ದರೆ ನಿಮ್ಮ ಪ್ರೀತಿ ಬಗ್ಗೆ ಬೇರೆಯವ್ರ ಹತ್ರ ಏನೋ ಶೇರ್ ಮಾಡ್ತಾ ಇದ್ದಾರೆ ಅಂತ ಕೂಡ ಇದೆ. ಅಂದರೆ ಒಂದು ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಶೇರ್ ಮಾಡ್ತಾ ಇರ್ಬೋದು. ನೀವು ಒಂದು ರೀತಿಯಲ್ಲಿ ಅವರಿಗೆ ಅವರ ನಿಮ್ಮ ನೀವು ಅವ್ರ ಜೀವನಕ್ಕೆ ಬಂದ ಮೇಲೆ ಒಂದು ರೀತಿ ಬದಲಾವಣೆಗಳನ್ನು ಅವರು ನೋಡಿರ್ಬೋದು. ಮತ್ತು ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್ ನೀವು ಅವ್ರಿಗೆ ಆಗಿರ್ಬೋದು. ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ನಿಮ್ಮ ಬಗ್ಗೆ, ನಿಮ್ಮ ನಿಮ್ಮ ಬಗ್ಗೆ ಇನ್ನೊಂದು ಪರ್ ಇನ್ನೊಂದು ವ್ಯಕ್ತಿಗಳ ಬಗ್ಗೆ, ಅಂದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲ, ಇನ್ನೊಬ್ಬರ ಬಗ್ಗೆ, ಇನ್ನೊಬ್ಬರ ಹತ್ರ ನಿಮ್ಮ ನಿಮ್ಮ ಬಗ್ಗೆ ಶೇರ್ ಮಾಡ್ತಾ ಇರ್ಬೋದು. ಅಂದರೆ ಅವ್ರಿಗೊಂದು ರೀತಿ ಪ್ರೌಡ್ ಫೀಲ್ ಇದೆ, ನೀವು ಅವ್ರಿಗೆ ಸಿಕ್ಕಿರೋದು ಒಂದು ರೀತಿ ಪ್ರೌಡ್ ಫೀಲಿಂಗ್ನ ತಂದುಕೊಡ್ತಾ ಇರುವಂಥದ್ದು. ಯಾವುದೋ ಒಂದು ದಾರಿ ಬಗ್ಗೆ, ಎಲ್ಲೋ ಹೋಗೋದ್ರ ಬಗ್ಗೆ ತುಂಬ ಯೋಚನೆ ಇದೆ ಅವ್ರಿಗೆ. ಅವ್ರಿಗೇನೋ ತುಂಬ ಡಿಸ್ಟರ್ಬೆನ್ಸ್ ಇದೆ, ಅವ್ರು ಅಂದ್ಕೊಂಡಿರುವಂಥದ್ದು ಆಗುತ್ತಾ ಆಗಲ್ವಾ ಅನ್ನೋ ಒಂದು ಯೋಚನೆ ಇರ್ಬೋದು. ಇಲ್ಲ ನಿಮ್ಮ ವಿಚಾರವಾಗಿ ಇರ್ಬೋದು, ನಿಮ್ಮ ಫ್ಯಾಮಿಲಿ ವಿಚಾರವಾಗಿ ಆಗಿರ್ಬೋದು. ನಿಮ್ಮ ಫ್ಯಾಮಿಲಿ ಮಧ್ಯೆ ಮಾತುಕತೆಗಳು ನಡಿ ನಡಿಬೋದಾ, ನಾನು ಹೋಗಿ ಕೇಳ್ಬೋದಾ ಅವ್ರನ್ನ, ನಿಮ್ಮ ಇಲ್ಲಿ ಪ್ರೀತಿ ಮಾಡ್ತಾ ಇರುವಂಥವ್ರಾಗಿದ್ದರೆ ನಿಮ್ಮ ತಂದೆ ತಾಯಿ ಜೊತೆ ಮಾತಾಡುವಂಥ ಮಾತಾಡ್ಬೋದಾ, ಸೀಕ್ರೆಟಾಗಿ ಮಾತಾಡೋಣ ಅನ್ನೋ ಒಂದು ಯೋಚನೆಯಲ್ಲೂ ಕೂಡ ಕೆಲವರು ಇಲ್ಲಿ ಇರ್ಬೋದು. ಕೆಲವ್ರಿಗೆ ಇಲ್ಲಿ ಒಂದು ರೀತಿಯಲ್ಲಿ ಈಗಲೇ ಆಲ್ರೆಡಿ ಫೆಬ್ರವರಿ ಫೋರ್ಟೀನ್ ಬಗ್ಗೆ ಯೋಚನೆ ನಡೆಸ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅದ್ರ ಬಗ್ಗೆ ಥಿಂಕಿಂಗ್, ಗಿಫ್ಟು, ಸರ್ಪ್ರೈಸಿಂಗ್ ಕೊಡೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಈಗಲೇ ಕೆಲವರು ಅಂತ ಕೂಡ ಬಂದಿರುವಂಥದ್ದು. ಇನ್ನು ಕೆಲವರು ತುಂಬ ಇಲ್ಲಿ ಒಂದು ಸಿಕ್ಸ್ಟಿ ಫೈವ್ ಏಜ್ ಸಮಥಿಂಗ್ ಇರ್ಬೋದು. ಈ ಟೈಮಲ್ಲಿ ಡೈವರ್ಸ್ ಮಾಡೋಣ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಕೆಲವರು. ನಿಮ್ಮ ವ್ಯಕ್ತಿ, ನಿಮ್ಮ ಪರ್ಸನ್ ಅಂತ ಬಂದಿದೆ. ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಎನರ್ಜಿ ಕೂಡ ಇರ್ಬೋದು. ಡೈವರ್ಸ್ ಮಾಡ್ಬೋದು ಅಂತ ಕೂಡ ಬಂದಿದೆ, ಗೊತ್ತಿಲ್ಲ, ಸಾರಿ. ಈ ಥರ ಥಿಂಕಿಂಗ್ ಅವ್ರ ಮೈಂಡಲ್ಲಿ ಓಡ್ತಾ ಇದೆ ಅಂತ ಇದೆ. ತುಂಬ ಏಜ್ ಆಗಿರುವಂಥವ್ರು ಡೈವರ್ಸ್ ಮಾಡಿ ಡೈವರ್ಸ್ ಮಾಡೋಣ ಅಂತ ಅಂದ್ಕೊಂಡಿರ್ಬೋದು. ಕೆಲವರು ಅವ್ರ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ಕ್ಲಿಯಾರಿಟಿ ಕೆಲವ್ರಿಗಿದ್ದರೆ ಇನ್ನು ಕೆಲವ್ರಿಗೆ ತುಂಬ ಕ್ಲಿಯಾರಿಟಿ ಇಲ್ಲ, ಅಂದರೆ ಕನ್ಫ್ಯೂಷನ್ಸ್ ಇದೆ, ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ನೀವು ಸಿಗ್ತೀರಾ ಇಲ್ವೋ ಅನ್ನೋ ಒಂದು ಫೀಲಿಂಗ್ಸ್ ಅವ್ರಿಗಿದೆ. ಮತ್ತು ಕೆಲಸದ ಬಗ್ಗೆ ಏನೋ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ರೊಮ್ಯಾಂಟಿಕ್ ಆಗಿ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಕನೆಕ್ಟ್ ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಯಾವಾಗ ಕನೆಕ್ಟ್ ಮಾಡ್ಕೊಳ್ತೀನಿ, ನಿಮ್ಮ ಸ್ಮೈಲ್ ಅವ್ರಿಗೆ ತುಂಬ ಇಷ್ಟ ಆಗ್ತಾ ಇರ್ಬೋದು. ಮತ್ತು ತುಂಬ ನೀವು ಮಾತಾಡುವಂಥ ರೀತಿ ಅವ್ರಿಗೆ ತುಂಬ ಕನೆಕ್ಷನನ್ನು ತಂದುಕೊಟ್ಟಿರ್ಬೋದು. ಮತ್ತು ಕೆಲವರು ನೀವು ಮಾಡಿರುವಂಥ ಕೇರಿಂಗ್ ಪರ್ಸನ್ ಏನಿದೆ ಒಂದು ರೀತಿಯಲ್ಲಿ ಅವ್ರಿಗೆ ಅವರು ತಾಯಿ ಫೀಲ್ನ ತಂದುಕೊಡ್ತಾ ಇರ್ಬೋದು. ಅದ್ರ ಬಗ್ಗೆ ಹೆಚ್ಚು ಗಮನನ ಕೊಡ್ತಾ ಇದ್ದಾರೆ. ಅಂದರೆ ಇಷ್ಟೊಂದು ಕೇರ್ ಮಾಡ್ತಾರಲ್ವ ಅನ್ನೋ ಒಂದು ಫೀಲಿಂಗ್ಸ್ ಅವ್ರಿಗೆ ತುಂಬ ಇದೆ. ಮತ್ತು ಅವ್ರು ನಿಮ್ಮ ತಾಯಿ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಅಂದರೆ ನಿಮ್ಮ ನಿಮ್ಮ ತಾಯಿಯಿಂದ ಆಗಿರ್ಬೋದು, ಇಲ್ಲ ನಿಮ್ಮ ಸಿಸ್ಟರಿಂದ ಆಗಿರ್ಬೋದು, ಏನೋ ಮನಸ್ಸಿಗೆ ನೋವಾಗಿರ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಕೆಲವರು ಅಂತ ಇದೆ. ಫ್ಯಾಮಿಲಿ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡಿಕೊಂಡು ತುಂಬ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಆದರೂ ಕೂಡ ಬಿ ಹ್ಯಾಪಿ ಅಂತ ನಂಗೆ ನಗ್ತಾ ಇದ್ದೀನಿ ಅಂತ ಕೂಡ ಇದ್ದಾರೆ. ಅದು ನಿಮಗೋಸ್ಕರ ಮಾತ್ರ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಎಲ್ಲೋ ಪ್ರಯಾಣ ಮಾಡುವಂಥದ್ದು ಮತ್ತು ಒಂದು ಪಾರ್ಟಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಮನ್ನು ಮೀಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಅವ್ರ ಕೈಲಿ ಆಗ್ತಾ ಇಲ್ಲ. ಯಾಕೆ ಅಂದರೆ ಅವರಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ಏನಿದೆ ಅಂದರೆ, ಕೆಲವರು ಥರ್ಡ್ ಪಾರ್ಟಿ ಸಿಚುವೇಶನ್ನ ಎದುರಿಸ್ತಾ ಇರುವಂಥವ್ರಿಗೆ ಅವರಿಗೆ ಕನೆಕ್ಷನ್ ಆಗಿದೆ, ಆಗಿದ್ರೂ ಕೂಡ ಅದರಿಂದ ಬಿಟ್ಟು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಸ್ಟಕ್ ಎನರ್ಜಿಲೇ ಇದ್ದಾರೆ. ಅಂದರೆ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದೇ ಒಂದು ಅಟ್ರಾಕ್ಷನ್ ಗೋಸ್ಕರ ಹೋಗಿರ್ಬೋದು, ಅದು ಒಂದು ಕಾರ್ಮಿಕ್ ರಿಲೇಷನ್ಶಿಪ್ ಕೂಡ ಆಗಿರ್ಬೋದು. ಹಾಗಾಗಿ ಅಲ್ಲಿ ಜಾಸ್ತಿ ದಿನ ಉಳಿಯೋದಿಲ್ಲ. ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ವ್ಯಕ್ತಿಗಳು ನಮ್ಮ ಪರ್ಸನ್ ಯಾವಾಗ ಹೊರ ಬರ್ತಾರೆ ಆ ಜಾಗದಿಂದ ಅಂತ. ಕೆಲವರು ತುಂಬ ಮೋಸ ಹೋಗಿ ಹೊರಗಡೆ ಬರ್ತಾರೆ ಅಂತ ಇದೆ. ಇನ್ನು ಕೆಲವ್ರಿಗೆ ಇಲ್ಲಿ ತುಂಬ ವರ್ಷಗಳು ಕಂಟಿನ್ಯೂ ಆಗುತ್ತೆ, ತುಂಬ ವರ್ಷಗಳಲ್ಲಿ ಕಂಟಿನ್ಯೂ ಮಾಡ್ತಾರೆ. ಬಟ್ ಅದು ತುಂಬ ವರ್ಷಗಳಂದರೆ ಸೆವೆನ್ ಟು ಏಯ್ಟ್ ಇಯರ್ಸ್ ಆಗ್ಬೋದು. ಅದಾದ ನಂತರ ನಿಮ್ಮ ವ್ಯಕ್ತಿ ನಿಮಗೆ ರಿಟರ್ನ್ಸ್ ಆಗ್ತಾರೆ ಅಂತ ಕೂಡ ಇಲ್ಲಿ ಕೆಲವ್ರದ್ದು ತುಂಬ ಡೀಪಾಗಿ ಹೋಗಿ ನಂತರ ಮೋಸ ಹೋಗಿ ವಾಪಸ್ ಬರ್ತಾರೆ ಅಂತ ಬಂದಿರುವಂಥದ್ದು. ಯಾಕೆ ಅಂದರೆ ತುಂಬ ಅವರಿಗೆ ನಿಮ್ಮ ವ್ಯಕ್ತಿಗಳಿಗೆ ಅಂದರೆ ಥರ್ಡ್ ಪಾರ್ಟಿ ಬಿಟ್ಟು ಹೋಗಿದ್ದಾರೆ, ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಅವರು ತುಂಬ ಸ್ಟ್ರಾಂಗಾಗಿ ನಿಂತಿದ್ದಾರೆ. ಅಂದರೆ ಅವ್ರಿಗೆ ಏನು ಬೇಕು ಅದನ್ನು ನಿಮ್ಮ ಥರ್ಡ್ ಪಾರ್ಟಿ ಯಾರಿದ್ದಾರೆ ಅವರು ತೆಕ್ಕೊಡ್ತಾ ಇರ್ಬೋದು. ಹಾಗಾಗಿ ತುಂಬ ಸ್ಟ್ರಾಂಗಾಗಿ ಅವ್ರಿಗೆ ಒಂದು ಸ್ವಲ್ಪ ಲೇಸಿನೆಸ್, ಸೋಂಬೇರಿತನ ಏನಿತ್ತು ಅದುಗೆ ಅದಕ್ಕೆ ಒಂದು ದಾರಿ ಮಾಡಿಕೊಟ್ಟಿದೆ ಅವ್ರಿಗೆ ಅಂತಲೂ ಕೂಡ ಹೇಳ್ಬೋದು. ಮತ್ತು ಅವ್ರು ಮಾನಸಿಕವಾಗಿ ನಿಮ್ಮ ಹತ್ರ ಕೆಲವ್ರಿಗೆ ಇಲ್ಲಿ ಏನೂ ಶೇರ್ ಮಾಡ್ತಾ ಇಲ್ಲ, ಆದ್ರೂ ಕೂಡ ಬೆಟರ್ ಇದೆ. ಅಂದರೆ ಕೆಲವೊಂದು ವಿಚಾರಗಳನ್ನ ಯಾಕೆ ಹೇಳ್ತಾ ಇಲ್ಲ ಅನ್ನೋ ಒಂದು ಫೀಲಿಂಗ್ಸ್ ನಿಮಗಿದ್ರೆ ಅದರಿಂದ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ ನಿಮಗೂ ಅವ್ರಿಗೂ ಮಧ್ಯೆ ಅನ್ನೋ ಒಂದು ಫೀಲಿಂಗ್ಸ್ ತುಂಬಾ ಇದೆ ಅವ್ರಿಗೆ. ಹಾಗಾಗಿ ಒಂದಿಷ್ಟು ವಿಚಾರಗಳನ್ನ ಸೀಕ್ರೆಟ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಕೆಲವ್ರಿಗೆ ರಿನ್ಯೂನಿಯನ್ ಕೂಡ ಇದೆ. ಅಂದರೆ ಮತ್ತೆ ಕನೆಕ್ಷನ್ ಆಗುವಂಥದ್ದು ತುಂಬ, ಅಂದರೆ ತುಂಬ ಈ ಒನ್ ಟೂ ಇಯರ್ಸಿಂದ ತುಂಬ ಸಮಸ್ಯೆಗಳಿಂದ, ಅಂದರೆ ಎರಡು ವರ್ಷದ ಒಳಗಡೆ ಯಾರೆಲ್ಲ ಸಮಸ್ಯೆಗಳನ್ನ ಪಟ್ಟಿದ್ರೆ ಅದಕ್ಕೆ ಈ ವರ್ಷ ಒಂದು ರೀತಿಯಲ್ಲಿ ಕ್ಲಿಯಾರಿಟಿ ಸಿಗುತ್ತೆ, ಕ್ಲಿಯಾರಿಟಿಗೆ ಬರ್ತೀರ ನೀವು ಅಂತ ಕೂಡ ಬಂದಿರುವಂಥದ್ದು. ತುಂಬ ನಿಧಾನ ಆಗುತ್ತೆ, ಬಟ್ ಅರ್ಥ ಮಾಡ್ಕೊಂಡು ಅವ್ರು ರಿಟರ್ನ್ ಆಗ್ಸೋದು ರಿಟರ್ನ್ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗ್ಬೋದು. ಇದು ಜನರಲ್ ರೀಡಿಂಗ್, ಎಲ್ರಿಗೂ ಕೂಡ ಇದು ರೆಸೊನೇಟ್ ಆಗಲ್ಲ. ಹಾಗಾಗಿ ನಿಮಗೆ ಇಲ್ಲಿ ಹತ್ತಿರ ಆಗ್ತಿದೆ ನಿಮ್ಮ ವ್ಯಕ್ತಿಗಳದ್ದು ಫೀಲಿಂಗ್ಸ್ ಅಂತ ಅಂದರೆ ದಯವಿಟ್ಟು ಕನೆಕ್ಷನ್ ಮಾಡ್ಕೊ ಕನೆಕ್ಟ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಇದನ್ನು ಸದ್ಯಕ್ಕೆ ಅಲ್ಲೇ ಬಿಟ್ಬಿಡಿ. personal reading ಬೇಕು ಅಂದರೆ ಬೇಕಾದರೆ ತೊಗೊಳ್ಬೋದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.